ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಫ್ಲಾಗ್ ಬಂದುಬಿಟ್ಟು ಬುಧವಾರ ಮತ್ತು ಗುರುವಾರ ಎರಡು ದಿನದ ಫ್ಲಾಗ್ ಆಗಿರುತ್ತೆ. ನಾನು ಮಂಗಳವಾರ ನೈಟು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ. ಮತ್ತು ಬೆಳಗ್ಗೆ ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದು ಬುಧವಾರ ಬೆಳಗ್ಗೆ. ಮತ್ತು ಬುಧವಾರ ಇನ್ನೂ ನೆಕ್ಸ್ಟ್ ಎಲ್ಲ ಹೋಗಬೇಕಿತ್ತು ಕೆಲಸದ ಮೇಲೆ. ಹಾಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸಗಳೆಲ್ಲ ಮುಗಿಸ್ಕೊಂಡು ಬೇಗ ಹೋಗಿ ಬರೋಣ ಅಂತೇಳ್ಬಿಟ್ಟು ಕೆಲಸ ಮಾಡ್ತಾಯಿದ್ದೀನಿ. ಏನು ಅಡುಗೆ ಮಾಡೋದಂತ ಚಿಂತೆ ಮಾಡ್ತಾಯಿದ್ದೆ. ಏನು ತರಕಾರಿ ಏನು ಇರಲಿಲ್ಲ. ಚಿಕ್ಕಮ್ಮ ಇದ್ಬಿಟ್ಟು ನಾನು ಬೇಳೆ ಸಾರು ಮಾಡಿದ್ದೀನಿ, ಸ್ವಲ್ಪ ಅನ್ನ ಮಾಡ್ಕೊ ಅಂತಂದರು. ಸರಿ ಬಿಡು ಒಳ್ಳೇದಾಯ್ತು ಅಂತೇಳ್ಬಿಟ್ಟು ಒಂದು ಟೈಮೆಲ್ಲ ತಿನ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಮತ್ತೆ ಬಂದುಬಿಟ್ಟು ಏನಾದರೂ ಮಾಡಿದ್ರೆ ಆಯಿತು ಅಂತೇಳಿ ಸರಿ ಆಯಿತು ಅಂತಂದು ಸ್ವಲ್ಪ ಅನ್ನಕ್ಕಿಡೋಣ ಅಂತ ಇಲ್ಲೇ ಕುಕ್ಕರ್ಗೆ ಅನ್ನಕ್ಕೆ ಇಡ್ತಾಯಿದ್ದೀನಿ. ಆ ಕಡೆ ನನ್ನ ಮಗ ಸುಮ್ಮನೆ ಹಗಲೆಲ್ಲ ಓಡಾಡ್ತಿದ್ದ, ಅಮ್ಮ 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 ಅಂತಂದು. ಅವನಿನ್ನ ಸ್ವಲ್ಪ ಅಷ್ಟೊಂದು ಇದಾಗಿಲ್ಲ. ನಾನು ಅದೇ ಥರನೇ ಮಾತಾಡಿಸ್ಕೊಂಡು ಅವನ್ನ ಇರಪ್ಪ ಎತ್ಕೊತೀನಿ, ಇರಪ್ಪ ಎತ್ಕೊತೀನಿ ಅಂತಂದು ಸುಮ್ಮನೆ ಸತಾಯಿಸ್ತಾ ಇದ್ದೆ. ಅವನು ಎತ್ಕೋ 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 ಅಂತ ಇದ್ದ. ಇರು ಎತ್ಕೊಳ್ತೀನಿ ಅಂತೇಳಿ ಹಾಗೆ ಸುಧಾರಿಸ್ಕೊಂಡು ಬೇಗ ಅನ್ನಕ್ಕಾದ್ರೂ ಇಡೋಣ ಇಡೋಣ ಅಂತೇಳ್ಬಿಟ್ಟು ಇಡ್ತಾಯಿದ್ದೀನಿ ಇಲ್ಲಿ. ಮಕ್ಕಳಿಗೆ ಹುಷಾರಿಲ್ಲ ಅಂತಂದರೆ ಎಷ್ಟು ಬೇಜಾರಾಗ್ತಾ ಆಗುತ್ತೆ ಅಂದರೆ ಮನಸ್ಸಿಗೆ ಹೇಳ್ಕೊಳಕ್ಕಾಗಲ್ಲ. ನೋಡ್ಬೋದು ಹೆಂಗಾಗಿದ್ದಾನೆ ಅಂತಂದು. ಪಾಪ ನಾನು ಚಡ್ಡಿ ಹಾಕಿಲ್ಲ ಅವನಿಗೆ, ಯಾಕಂದರೆ ಅವನು ತುಂಬ ಹೀಟಿದ್ದಾನೆ. ಮತ್ತು ಮೋಷನ್ ಹೋಗುತ್ತಂತ ಹೇಳಿದ್ನಲ್ವ, ಮೋಷನ್ ಮಾಡಿಕೊಂಡು ಮಾಡಿಕೊಂಡು ಫುಲ್ಲು ರ್ಯಾಷಸ್ ಆಗಿಬಿಟ್ಟಿದೆ ಅವನಿಗೆ. ಹಾಗಾಗಿ ನಾನು ಎಲ್ಲಾದರೂ ಹೋದರೆ ಮಾತ್ರ ಚಡ್ಡಿ ಹಾಕ್ಕೊಂಡು ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಮನೇಲಿದ್ದರೆ ಸ್ವಲ್ಪ ಗಾಳಿಗೆ ಬಿಟ್ಬಿಡ್ತೀನಿ ಅವನಿಗೆ ಅಷ್ಟೇ. ಮತ್ತು ರ್ಯಾಷಸ್ ಕ್ರೀಮೆಲ್ಲ ಹಚ್ಚಿದ್ದೀನಿ, ಆದರೂ ಅವ್ನು ಮೋಷನ್ ಮಾಡ್ದಂಗೆಲ್ಲ ನಾವು ನೀರು ಹಾಕಿ ತೊಳಿತೀವಲ್ಲ, ತುಂಬ ಇದಾಗಿಬಿಟ್ಟಿತ್ತು, ನೋಡೋಕ್ಕಾಗ್ತಿರ್ಲಿಲ್ಲ. ನೋಡಿ ಎಷ್ಟು ಮುಖ ಎಲ್ಲ ಸಣ್ಣ ಆಗಿಬಿಟ್ಟಿದೆ ಪಾಪ, ತುಂಬ ಹಿಂಸೆ ಪಟ್ಬಿಟ್ಟಿದ್ದಾನೆ. ನನಗಂತೂ ಅವ್ನು ನೋಡೋಕ್ಕೆ ಆಗ್ತಾಯಿಲ್ಲ ಅವ್ನ ಕಷ್ಟ. ಎಷ್ಟು ಬಿ ಯಾವಾಗ ಅವ್ನು ಸರಿ ಹೋಗ್ತಾನೋ, ಎಲ್ಲಿ ಹೋಗಬೇಕೋ ಏನೋ ಅನ್ನೋ ಇದರಲ್ಲೇ ನಾವಿದ್ದೀವಿ. ಆದರೂ ಎಲ್ಲ ಮಾಡೋದೆಲ್ಲ ಮಾಡ್ತಾಯಿದ್ದೀವಿ. ನೋಡೋಣ, ದೇವ್ರಿಚ್ಛೆ, ಅದು ಅವ್ನಿಗೆ ಯಾವಾಗ ಬಗೆಹರಿಬೇಕು ಅಂತ ಇರುತ್ತೋ ಆವಾಗಲೇ ಅದು ಇದಾಗೋದು. ಅಲ್ಲಿವರೆಗೂ ನಾವು ನೋಡ್ಕೊಳ್ಳೋ ಕರ್ತವ್ಯ ಇದೆ, ನೋಡ್ಕೊಳ್ತಾ ಇದ್ದೀವಿ. ಸದ್ಯ ಈಗ ಅನ್ನಕ್ಕಿಟ್ಟೆ, ಮತ್ತು ಪಾತ್ರೆ ಎಲ್ಲ ಭಾಳ ಇದ್ದು ಪಾತ್ರೆ ಎಲ್ಲ ಒಂದು ಹತ್ರ ಹಾಕ್ಬಿಟ್ಟು ತೊಳ್ದು ತೊಳೆದಿಟ್ಟು ಎಲ್ಲ ಕ್ಲೀನ್ ಮಾಡಿ ಹೋಗ್ಬಿಡೋಣ ಅಂತೇಳಿ ಇನ್ನೇನು ಅವನ ಚಿಕ್ಕಮ್ಮನ ಹತ್ರ ಕೊಟ್ಬಿಟ್ಟು ನಾನು ಪಾತ್ರೆ ಎಲ್ಲ ತೊಳೆದು ಸ್ಟ್ಯಾಂಡಿಗೆಲ್ಲ ಜೋಡಿಸ್ತಾ ಇದ್ದೀನಿ. ಮತ್ತೆ ಬಂದುಬಿಟ್ಟು ಮತ್ತೆ ಕೆಲಸ ಮಾಡ್ಕೊಳಕ್ಕಾಗಲ್ಲ, ಅವನ ಸಿಚುವೇಶನ್ ಹೆಂಗಿರುತ್ತೆ ಹೇಳೋಕ್ಕಾಗಲ್ಲ ಅಂತೇಳ್ಬಿಟ್ಟು ಬಿಡು ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ವೀಡಿಯೋನ ಫುಲ್ಲು ವೀಡಿಯೋ ನೋಡಿ, ಅರ್ಧ ಬರ್ಧ ನೋಡಿ ಹಂಗೆ ಹೋಗ್ತಾಯಿದ್ದೀರಾ, ಯಾರು ಫುಲ್ ವೀಡಿಯೋ ನೋಡ್ತಾ ಇಲ್ಲ. ಅಂದರೆ ನಿಮ್ಗೆ ಇಷ್ಟ ಆದರೆ ನೋಡಿ ಪಾಪ, ಇಷ್ಟ ಇಲ್ಲ ಅಂತಂದರೆ ಆ ಥರ ಎಲ್ಲ ಏನೂ ಇಲ್ಲ, ನಿಮ್ಮ ನಿಮ್ಮಿಷ್ಟ. ನೀವು ಇಷ್ಟಪಟ್ಟು ನೋಡಿದ್ರೆ ನಮಗೂ ಒಳ್ಳೇದಂತ ನಾನು ಅಂದ್ಕೊಳ್ತೀನಿ.
ನಾನು ಚಿಕ್ಕಮ್ಮನ ಅವ್ನಿಗೆ ಅಲ್ಲೇ ಸ್ನಾನ ಮಾಡಿಸಿ ಅಲ್ಲೇ ರೆಡಿ ಮಾಡಿತ್ತು. ಇನ್ನು ನಮ್ಮ ಮನೆಯವರು ರೆಡಿ ಆಗಿದ್ರು ಆಗಲೇ. ನಾನು ಒಬ್ಬಳೇ ಇದ್ದೆ. ಬೇಗ ಮನೆ ಕೆಲಸ ಮುಗಿಸ್ಬಿಟ್ಟು ಬೇಗ ರೆಡಿಯಾಗಿ ಹೋಗೋಣ ಅಂತ ತುಂಬ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು ಅದು ಯಾಕೋ ಆಚೆ ಈಚೆ ಆಯಿತು ಕೆಲಸ. ಹೋಗೋಣ ಬೇಡ ಹೋಗೋಣ ಬೇಡ ಅಂತ ಗೊತ್ತಲ್ಲ, ಹಳ್ಳಿಯಲ್ಲಿ ಏನಾನ ಒಂದು ಕೆಲ್ಸಕ್ಕೆ ಒಳ್ಳೆ ಕೆಲ್ಸಕ್ಕೆ ಹೋದರೆ ಏನಾನ ಸ್ವಲ್ಪ ಅಡ್ಡ ಏನಾದರೂ ಇದಾದರೆ ಹಂಗೆ ವಾಪಸ್ ಬಂದು ಒಂದು ಹತ್ತು ನಿಮಿಷನೋ ಒಂದು ಕಾಲು ಗಂಟೆನೋ ಇದ್ದು ಹೋಗ್ತೀವಲ್ಲ, ಅದೇ ಥರನೇ ಆಯಿತು ಅವತ್ತು. ಹಾಗಾಗಿ ಹೋಗಲಿಲ್ಲ. ಮತ್ತೆ ವಾಪಸ್ ಬಂದು ಯಾಕೋ ಟೀ ಕುಡಿಬೇಕು ಅನ್ನಿಸ್ತು, ಟೀ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಷಯ ಅಂದರೆ ಅವ್ನು ನೈಟೆಲ್ಲ ಸರಿಯಾಗಿ ನಿದ್ದೆ ಮಾಡ್ತಿರ್ಲಿಲ್ಲ ಅಲ್ವಾ, ಅವನು ಅವ್ನು ನೋಡಿಕೊಂಡೆ ಜಾಸ್ತಿ ನಿದ್ದೆ ಕಟ್ಬಿಟ್ಟು ನನಗೆ ಮತ್ತು ಗಾಡಿಯಲ್ಲಿ ಹೋದರೆ ಗಾಳಿಗೆ ಫುಲ್ಲು ನಿದ್ದೆ ಬರೋ ಥರ ಅನ್ನಿಸ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಟೀಯನ್ನು ಕುಡಿಯೋಣ, ಟೀ ಕುಡಿದ್ರೆ ಸ್ವಲ್ಪ ನಿದ್ದೆ ಹೋಗ ಹೋಗುತ್ತೇನೋ ಅಂತಂದು ಟೀ ಮಾಡಿಕೊಂಡು ಕುಡಿದೇ ಹೋಗೋಣ ಅಂತೇಳಿ ಹೆಂಗೋ ಟೈಮ್ ಸಿಕ್ತಂತೇಳಿ ಬಂದು ಟೀ ಮಾಡಿದೆ. ಟೀ ಮಾಡಿದು ಕುಡಿದು ಹೋಗ್ತಾಯಿದ್ದೀವಿ ಇವಾಗ. ನೋಡ್ಬೋದು ಅವನೇನು ಅಂದ್ಕೊಂಡಿದ್ದಾನೆ, ಡೈಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ವಲ್ಲ, ಮಾತಾಡೋಂಗೆ ಇಲ್ಲ, ಉಸಿರು ಬಿಡೋಂಗೆ ಇಲ್ಲ, ಸುಮ್ಮನೆ ಸೈಲೆಂಟ್ ಆಗಿಬಿಟ್ಟಿದ್ದಾನೆ. ನಾನು ಮತ್ತೆ ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತೇಳ್ಬಿಟ್ಟು ನಾವು ಮಾತಾಡಿಸಿ ಮಾತಾಡಿಸಿ ಇದು ಮಾಡಿದ್ರೂ ಮಾತಾಡ್ತಾನೆ ಇಲ್ಲ. ಇನ್ನೇನು ಕೆಲಸ ಮುಗಿಸ್ಕೊಂಡು ಬಂದ್ವಿ. ಫುಲ್ಲು ಬಿಸಿಲು ಅಂದರೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಒಂದು ಎರಡು ಸರಿ ಮಳೆ ಬಂದಿದೆ ಅಷ್ಟೇ, ಅಂದರೆ ಜಾಸ್ತಿ ಏನು ಬಂದಿಲ್ಲ, ಲೈಟಾಗಿ ಮಳೆ ಬಂತು. ಆದ್ರೂ ಬಿಸಿಲು ಕಮ್ಮಿ ಆಗಿಲ್ಲ. ಆ ಬಿಸಿಲಿಗೆ ಫುಲ್ಲು ತಲೆನೋವು ಬಂದುಬಿಟ್ಟಿತ್ತು. ಫಸ್ಟು ತಲೆಗೆ ಎಣ್ಣೆ ಹಚ್ಕೊಳ್ಳೋಣಪ್ಪ ಅಂತೇಳ್ಬಿಟ್ಟು ಇವಾಗ ಬಂದ ತಕ್ಷಣ ಎಣ್ಣೆ ಹಚ್ಕೊತಾ ಇದ್ದೀನಿ. ನಾನು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆನೇ ಹಚ್ಚೋದು, ಅದು ಬಿಟ್ಟರೆ ನಾನು ಬೇರೆ ಏನೂ ಹಚ್ಚಲ್ಲ. ಹೇಳ್ಬೇಕಂದ್ರೆ ನನ್ನ ಕೂದಲು ಎಷ್ಟು ಉದ್ದ ಇದು ಗೊತ್ತಾ, ತುಂಬ ಉದ್ದ ಜಡೆ ಇತ್ತು ನಂದು. ಒಂದು ಎರಡು ತಿಂಗಳು ಎರಡೂವರೆ ತಿಂಗಳಾಯ್ತು ಅಷ್ಟೇ ನಾನು ಕಟ್ ಮಾಡಿಸ್ಬಿಟ್ಟು. ಯಾಕೆಂದರೆ ನನಗೆ ಮೇಂಟೈನ್ ಮಾಡೋಕೆ ಆಗ್ತಿರ್ಲಿಲ್ಲ ಅಷ್ಟು ಕೂದಲು. ನಾನು ಅದ್ರ ಬಗ್ಗೆ ಏನು ಕೇರ್ ತೊಗೊಳ್ಳಿಲ್ಲ ಅಂತಂದ್ರೂ ಆಟೋಮೆಟಿಕ್ಕಾಗಿ ಬೆಳೀತಾನೇ ಇರುತ್ತೆ ಅದು. ಕೂದಲು ಬಗ್ಗೆ ಅಂತೂ ನಾನು ಟೆನ್ಷನ್ನೇ ತೊಗೊಳಲ್ಲ. ಆದರೂ ನಮ್ಮ ತಲೆನೋವು ಮತ್ತು ಆವಾಗ ಆವಾಗ ಸುಮ್ಮನೆ ಆ ಬಿಸಿಲಿಗೆ ತಲೆ ಸುತ್ತು ಬರೋ ಥರ ಆಗೋದು, ಆ ಥರ ಆಗ್ತಿತ್ತಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಎಣ್ಣೆ ಹಚ್ಚೋಣ ಅಂತೇಳ್ಬಿಟ್ಟು ಎಣ್ಣೆ ಹಚ್ಕೊತಾ ಇದ್ದೀನಿ ಅಷ್ಟೇ. ಮುಂಚೆ ಈ ಥರ ಹತ್ತು ಹತ್ತು ರೂಪಾಯಿದು ಒಂದು ಪ್ಯಾರಾಶೂಟ್ ಎಣ್ಣೆ ತಗೊಂಡ್ರೆ ಒಂದೇ ಟೈಮ್ಗೆ ಖಾಲಿ ಆಗ್ತಿತ್ತು. ಆದರೆ ಈಗ ಒಂದು ಒಂದು ತಗೊಂಡ್ರೆ ಒಂದೆರಡು ಟೈಮ್ ಯೂಸ್ ಮಾಡ್ತೀನಿ. ಆದರೆ ಮುಂಚೆ ಆ ಥರ ಇಲ್ಲ, ಒಂದು ಒಂದು ಸತಿ ಅದನ್ನ ತಗೊಂಡ್ರೆ ಒಂದು ಫುಲ್ಲು ಆಗ್ತಿತ್ತು. ಅಷ್ಟು ದಪ್ಪ ಇದ್ದು ಸ್ವಲ್ಪ ಉದ್ದ ಇದ್ವಲ್ಲ, ಹಾಗಾಗಿ ಅಲ್ಲಿ ಕರೆಕ್ಟಾಗಿ ಸಾಕಾಗೋದು. ಆದರೆ ಈಗ ಉಳಿಸ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಸತಿ ಹಚ್ಕೊಳ್ಳೋಣ ಅಂತ ಸ್ವಲ್ಪ ಎತ್ತಿಡ್ತೀನಿ, ಉಳಿಯುತ್ತೆ ಅದು. ನಾನಂದ್ರೂ ಫುಲ್ಲು ಹಚ್ತೀನಿ ನಾನು ಬುರುಡೆಗೆಲ್ಲ ನೀಟಾಗಿ ಹಚ್ಬಿಟ್ಟು, ಮತ್ತು ಕೊನೆ ಕೂದಲಿಗೆಲ್ಲ ನೀಟಾಗಿ. ಉದ್ದ ಕೂದಲಂದರೆ ಎಲ್ಲರಿಗೂ ಇಷ್ಟನೇ ಆಗುತ್ತೆ, ಬಟ್ ನನಗೂ ತುಂಬ ಇಷ್ಟ. ನಾನು ಯಾವ ಸರಿನೂ ಅಷ್ಟೊಂದು ನಾನು ಕಟ್ ಮಾಡಿಸಿರ್ಲಿಲ್ಲ, ಇದು ಫಸ್ಟ್ ಟೈಮ್ ಅನ್ಸುತ್ತೆ ಇಷ್ಟೊಂದು ಶಾರ್ಟಾಗಿ ಕಟ್ ಮಾಡಿಸಿರೋದು. ಇರಲಿ ಬಿಡು ಅಂತಂದು ಸುಮ್ಮನೆ ಇದು ಮಾಡಿದೆ. ಇನ್ನೊಂದು ರೀಸನ್ ಅಂತಂದರೆ ನನಗೆ ಜಡೆ ಹಾಕೊಳಕ್ಕೆ ಬರಲ್ಲ. ಬಫ್ ಹಾಕ್ಕೊಂತೀನಿ, ಮತ್ತು ಸೈಡ್ ಬಾಚ್ಕೊಳ್ತೀನಿ, ಕ್ಲಿಪ್ಪು ಎಲ್ಲ ಹಾಕ್ಕೊತೀನಿ ಸ್ವಲ್ಪ ಡಿಸೈನಾಗಿ. ಆದರೆ ಜಡೆ ಹಿಂದ್ಗಡೆ ಜಡೆ ಮಾತ್ರ ನನಗೆ ಹಾಕೊಳಕ್ಕೆ ಬರಲ್ಲ. ಹಾಗಾಗಿ ಸ್ವಲ್ಪ ಕಷ್ಟ ಅನಿಸ್ತಿತ್ತು. ಯಾವಾಗಲೂ ಮೇಲೇನೆ ತುರುಬು ಹಾಕೊತಾನೇ ಇರಬೇಕು, ಮನೇಲಿದ್ದರೂ ಹಾಕೊತಿರ್ಬೇಕು. ಮತ್ತು ಯಾವಾಗ ಎಲ್ಲಾದರೂ ಹಿಂಗೆ ಹೊರಗಡೆ ಹೋದಾಗ ಈ ಹಳ್ಳಿ ಕಡೆ ಏನಂದರೆ ಜಡೆ ಹಾಕೊಂಡಿದ್ರೆ ಸುಮ್ಮನೆ ಕೂದಲು ಬಿಟ್ಕೊಂಡ್ರೆ ಅಯ್ಯೋ ಎಷ್ಟು ಕೂದಲು ಹೆಂಗೆ ಬಿಟ್ಕೊಂಡು ಹೋಗ್ತಾಳೆ, ಮತ್ತು ಹಾಗೆ ಹಿಂಗೆ ಅಂತ ಸ್ವಲ್ಪ ಇದು ಮಾಡ್ತಾಯಿದ್ರಲ್ವ, ಹಾಗಾಗಿ ಬೇಜಾರಾಗಿ ಬೇಡ ಬೇಡ ಬಿಡು ಅಂತೇಳ್ಬಿಟ್ಟು ಕಟ್ ಮಾಡಿಸ್ಬಿಟ್ಟೆ ನಾನು. ಇದೇ ಸ್ವಲ್ಪ ರೀಸನ್ ಅಂತಂದರೆ. ಇವಾಗ ಏನು ಅನಿಸಲ್ಲ, ಈ ಥರ ಒಂದು ಕ್ಲಿಪ್ ಹಾಕೊಂಡ್ಬಿಟ್ರೆ ಒಂಥರ ಚೆನ್ನಾಗೂ ಕಾಣಿಸುತ್ತೆ, ನನಗೆ ಸ್ವಲ್ಪ ಈಸಿ ಆಗುತ್ತೆ. ಕ್ಲಿಪ್ ಹಾಕ್ಕೊಂಡು ಈ ಥರ ಸುರು ತುರುಪು ಕಟ್ಕೊಬಿಡ್ತೀನಿ. ಮನೇಲಿದ್ದಾಗ ಮಾತ್ರ ಸೆಕೆ ಆಗೋದೆ ಸೆಕೆ ಆಗುತ್ತೆ ಅಂತೇಳಿ. ನೆಕ್ಸ್ಟ್ ಎಲ್ಲಾದರೂ ಹೋದಾಗ ಮಾಮೂಲಿ ಏರ್ ಬಿಟ್ಕೊಂಡು ಹೋಗ್ತಿರ್ತೀನಿ ಅಷ್ಟೇ, ಕ್ಲಿಪ್ ಹಾಕ್ಕೊಂಡು ಸಿಂಪಲಾಗೆ. ಇದೊಂದು ರೀಸನ್ ನಾನು ಕೂದಲು ಕಟ್ ಮಾಡ್ಸೋಕ್ಕೆ. ಇನ್ನೇನು ಎಣ್ಣೆ ಎಲ್ಲ ಹಚ್ಕೊಬಿಟ್ಟು ಬೇಗ ಬೇಗ ಕಸ ಗುಡ್ಸೋಣ ಅಂತೇಳ್ಬಿಟ್ಟು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಇನ್ನೊಂದು ವಿಷಯ ಅಂದರೆ ನನ್ನ ಮಗನಿಗೆ ಹುಷಾರಿಲ್ಲ ಅಂತೇಳ್ಬಿಟ್ಟು ನಾನು ಅಂಗಡಿನೇ ಓಪನ್ ಮಾಡಿರಲಿಲ್ಲ. ಮಾಡ್ತಾಯಿದ್ವಿ ಬೆಳಗ್ಗೆ ಯಾವಾಗ ಒಂದು ಟೈಮ್ ಅಷ್ಟೇ, ಜಾಸ್ತಿ ಇಲ್ಲ. ನೋಡ್ಕೊಳೋರು ಸ್ವಲ್ಪ ಯಾರಿಲ್ವಲ್ಲ, ಹಾಗಾಗಿ ನಾನು ಜಾಸ್ತಿ ತೆಗಿತಾ ಇರಲಿಲ್ಲ. ಇವತ್ತು ಬಂದುಬಿಟ್ಟು ಮತ್ತು ಭಾಳ ದಿನ ಅದು ಕ್ಲೋಸ್ ಆಗಿಬಿಟ್ರೆ ಐಟಮ್ ಬೇರೆ ಭಾಳ ಇದೆ ಅಲ್ವಾ, ಅದಕ್ಕೆ ಗಾಳಿ ಆಡಿದ್ರೇ ಸ್ವಲ್ಪ ಚೆನ್ನಾಗೆ. ಯಾವಾಗಲೂ ಹಾಕಿರೋ ಬಾಗ್ಲು ಹಾಕ್ದಂಗೆ ಇದ್ದರೆ ಐಟಮ್ ಎಲ್ಲ ಇದಾಗ್ಬಿಡುತ್ತೆ, ಮತ್ತು ವೇಸ್ಟ್ ಆಗುತ್ತೆ, ಮತ್ತು ತಗೊಳೋರ್ಗೂ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ನಾನು ಇನ್ನೇನು ಮಲಗಿದ್ನಲ್ಲ ಬಿಡು ಬೇಗ ಮಲಗಿದ್ದಾನೆ ಅಂತೇಳಿ ಕೆಲಸ ಎಲ್ಲ ಮುಗಿಸ್ಕೊಂಡು ಅವ್ನು ಎದ್ದೇಳೋವರೆಗೂ ನಾನು ಅಂಗಡಿ ಓಪನ್ ಮಾಡಿ ನೋಡ್ಕೊತಾ ಇದ್ದೆ. ಇಷ್ಟೇ. ಒಬ್ಬ ಮನೇಲಿ ಚಿಕ್ಕ ಮಕ್ಕಳಿಗೆ ಹುಷಾರಿಲ್ಲ ಅಂತಂದರೆ ಚಿಕ್ಕ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ನಮ್ಮ ಪರಿಸ್ಥಿತಿ ತಕ್ಕ ನಾವು ಇದು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ನಮ್ಮ ಎಷ್ಟೇ ಇಂಪಾರ್ಟೆಂಟ್ ಕೆಲಸ ಇದ್ರೂ ಅದನ್ನು ಮೀರಿ ಆದರೂ ನಾವು ಅವ್ರು ನೋಡ್ಕೊಳ್ಬೇಕು. ಹಾಗಾಗಿ ನಾನು ಅದ್ರ ಬಗ್ಗೆ ಜಾಸ್ತಿ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ತಿರ್ಲಿಲ್ಲ. ಬಿಡು ಇರಲಿ ಪರವಾಗಿಲ್ಲ, ಇವತ್ತು ಆಗದಿರೋದು ನಾಳೆ ಆಗುತ್ತೆ ಅಂತೇಳ್ಬಿಟ್ಟು ಟೆನ್ಷನ್ ತೊಗೊಳ್ತಿಲ್ಲ. ಆರಾಮಾಗೆ ನಾನು ಫಸ್ಟ್ ನನ್ನ ಮಗನ ಆರೋಗ್ಯ ಒಂದು ಚೆನ್ನಾಗಾದ್ರೆ ಅಷ್ಟೇ ಸಾಕಪ್ಪ, ಅವ್ನು ಮುಂಚೆ ಥರ ಆದರೆ ಅಷ್ಟೇ ಸಾಕು ಅಂತೇಳ್ಬಿಟ್ಟು ನಾನು ಜಾಸ್ತಿ ಏನು ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಆಗಿದ್ದಾಗಲಿ ಅಂತೇಳ್ಬಿಟ್ಟು ನನ್ನ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ. ಮಕ್ಕಳಿಗಿಂತ ದೊಡ್ಡದು ಏನಿಲ್ಲ ನಮಗೆ. ಹಾಗಾಗಿ ಅವನ್ನ ಚೆನ್ನಾಗಿ ನೋಡ್ಕೋಬೇಕನ್ನೋದೇ ನಮಗಿದು. ಯಾಕೆಂದರೆ ಅವನು ಹುಟ್ದಾಗಿಂದ ತುಂಬ ಮಿನಿಮಮ್ ಅಂದರೆ ಒಂದು ಒಂಬತ್ತು ತಿಂಗಳಷ್ಟು ಚೆನ್ನಾಗಿದ್ದ ಅಷ್ಟು ಅವನು ಆರೋಗ್ಯವಾಗಿ. ಆಮೇಲೆ ನೆಕ್ಸ್ಟ್ ಬರ್ತಾ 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 ಅವ್ನು ಬರೇ ಆರೋಗ್ಯ ಸರಿ ಇಲ್ಲದೆ ಕೊರಗ್ತಾನೇ ಇದ್ದಾನೆ. ಆದರೆ ಅದಕ್ಕೆ ಏನು ಸರಿಯಾದ ಸೊಲ್ಯೂಷನ್ ನಮ್ಗೆ ಸಿಗ್ತಾಯಿಲ್ಲ. ಇರಲಿ ಬಿಡು ಅಂತೇಳ್ಬಿಟ್ಟು ಅವನಿಗೋಸ್ಕರ ತುಂಬ ನಾವು ಇದು ಮಾಡ್ತಾಯಿದ್ದೀವಿ. ನಮ್ಮ ಮನೆಯವರಿಗೆ ಕೆಲಸ ಇಲ್ಲದೆ ಕರೆಕ್ಟಾಗಿ ಒಂದೆರಡು ತಿಂಗಳು ಎರಡೂವರೆ ತಿಂಗಳು ಹತ್ತತ್ರ ಆಯಿತು. ಸ್ವಲ್ಪ ಕಷ್ಟನೂ ಆಗ್ತಾಯಿದೆ, ಆದರೂ ಪರವಾಗಿಲ್ಲ, ಅವನೊಂದು ಚೆನ್ನಾಗಾದರೆ ಸಾಕು ಅಂತೇಳ್ಬಿಟ್ಟು ನಾವು ಏನೂ ಇದು ಮಾಡ್ಕೊಳ್ದೆ ಇರೋದ್ರಲ್ಲೇ ನಾವು ಅಡ್ಜಸ್ಟ್ ಮಾಡಿಕೊಂಡು ನಮ್ಮ ಜೀವನ ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ. ಕಷ್ಟ ಅನ್ನಿಸ್ತಿದೆ, ನೋಡೋಣ ಇವಾಗ ಅಂತೇಳ್ಬಿಟ್ಟು ಹಂಗೆ ಹೋಗ್ತಾ ಇದೆ ನಮ್ಮ ದಿನಗಳು, ಕಳೀತಾನೇ ಇದ್ದೀವಿ. ಈಗ ಬಂದು ಈಗ ಅಂಗಡಿ ಓಪನ್ ಮಾಡ್ತಾಯಿದ್ದೀನಿ. ಬರೋರು ಬರಲಿ, ಹೋಗಿರೋ ಐಟಮ್ ಸ್ವಲ್ಪ ಹೋಗುತ್ತೆ, ಖಾಲಿ ಆಗುತ್ತೆ ಅಂತೇಳ್ಬಿಟ್ಟು ಓಪನ್ ಮಾಡಿದೆ. ಇನ್ನೇನು ಕೆಲಸ ಎಲ್ಲ ಮುಗೀತಲ್ಲ, ಮತ್ತು ನನ್ನ ಮಗ ಎದ್ದೇಳೋಷ್ಟೊತ್ತಿಗೆ ನೋಡ್ಕೊಳ್ಳೋಣ ಮುಂದಕ್ಕೆ ಅವ್ರ ಅಪ್ಪಾಜಿ ಬೇರೆ ಇದ್ದಾರಲ್ಲ, ಅವ್ರ ಅಪ್ಪಾಜಿ ಜೊತೆ ಬಿಟ್ಟರೆ ಇರ್ತಾನೆ ಅಂತೇಳಿ ಹೆಂಗಾಯಿತು. ಪಾಪ ನೋಡಿ ಹೆಂಗೆ ಮಲ್ಕೊಂಡ್ಬಿಟ್ಟಿದ್ದಾನೆ. ಅವನಿಗೆ ಬಾಟ್ಲಿ ಅದು ಹಾಕ್ಸ್ದಾಗಿಂದ ತುಂಬ ಭಯ ಪಟ್ಬಿಟ್ಟಿದ್ದಾನೆ. ಒಂದೊಂದು ಸರಿ ಅದನ್ನೇ ನೆನೆಸ್ಕೊಂಡು ಅರ್ಚೋದು, ಒಬ್ಬೊಬ್ಬನೇ ಎದ್ದು ಅಳೋದು, ಹಂಗೆಲ್ಲ ಮಾಡ್ತಿರ್ತಾನೆ. ಈ ಸೀನ್ ನೋಡಿಬಿಟ್ರಂತೂ ಕಣ್ಣಲ್ಲಿ ನೀರೇ ಬರುತ್ತೆ, ಅಷ್ಟು ಹಿಂಸೆ ಪಟ್ಟಿದ್ದಾನೆ. ಇಲ್ಲಿ ನೆಕ್ಸ್ಟ್ ಡೇ ಮತ್ತು ನೆಕ್ಸ್ಟ್ ಡೇ ಗುರುವಾರ ಫ್ಲಾಗ್ ಇದು. ನಮ್ಮ ಚಿಕ್ಕಮ್ಮ ಒಂದು ಪಟ್ಲಿ ಮರಿ ಇಟ್ಕೊಬಂದಿತ್ತು, ಅದು ಇವ್ನಿಗೆ ತುಂಬ ಇಷ್ಟ ಆಯಿತು. ಆ ಕಡೆ ಮನೆ ಹತ್ರ ಇದ್ದಿದ್ದು ಈ ಕಡೆ ಇಟ್ಕೊಬಾ ಅಜ್ಜಿ, ಈ ಕಡೆ ಇಟ್ಕೊಬಾ ಅಜ್ಜಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ತಗೊಬಂದು ಒಂದು ಅರ್ಧ ಗಂಟೆ ಇಟ್ಕೊ ಇಟ್ಕೊಂಡಿದ್ವಿ ಅಷ್ಟೇ. ಆಮೇಲೆ ಅಲ್ಲಿಗೆ ಕಳಿಸಿದ್ವಿ, ಯಾಕಂದರೆ ಅದು ಹೊಸ್ದಾಗಿ ಬಂದಿದೆ ಅಲ್ವಾ, ತುಂಬ ಅರ್ಚೋದು ಸುಮ್ಮನೆ. ಇವ್ನು ನಿದ್ದೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಅಷ್ಟು ಅರ್ಚೋದು. ಮತ್ತು ಅಲ್ಲಿಗೆ ಹೋಗಿ ಕಟ್ಟಾಕ ಕಟ್ಟಾಕಿ ಬಂದಿದ್ದೆ ನಾನೇ. ಮತ್ತು ಅವನು ಮಲ್ಕೊಂಡು ಎದ್ಮೇಲೆ ಅಲ್ಲಿಗೆ ಹೋಗಿದ್ದೆ ನೋಡೋಕ್ಕೆ. ಇನ್ನೇನು ಕೆಲಸ ಎಲ್ಲ ಮುಗೀತು. ಕೆಲಸ ಎಲ್ಲ ಮುಗಿದ್ಮೇಲೆ ಹೆಣ್ಮಕ್ಳಿಗೆ ಇವಾಗ ಸದ್ಯಕ್ಕೆ ಏನು ಕೆಲಸ ಇಲ್ಲ, ಅಂದರೆ ಕೆಲಸ ಇದೆ, ಇವಾಗ ಮಳೆ ಏನೂ ಇಲ್ವಲ್ಲ, ಹಾಗಾಗಿ ಮನೇಲಿ ಕೆಲಸ ಎಲ್ಲ ಮುಗಿಸಿ ಕೆಲಸಕ್ಕೆ ಕೂತ್ಕೋತಾರೆ. ಸ್ಟಾರ್ಟಿಂಗ್ ಒಬ್ಬರು ಕೂತ್ಕೊಂಡ್ರೆ ಬರ್ತಾ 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 ಒಬ್ಬ ಇಬ್ಬರು, ಮೂರು ಜನ, ನಾಲ್ಕು ಜನ, ಐದು ಜನ, ಆರು ಜನದವರೆಗೂ ಈ ಆಟ ಆಡ್ತಾನೇ ಇರ್ತಾರೆ ಅಷ್ಟೇ. ಮತ್ತು ಇನ್ನೇನು ಮಾಡ್ತಾರೆ ಪಾಪ, ಸರಿಯಾಗಿ ಮಳೆ ಇಲ್ಲ, ಏನೂ ಇಲ್ಲ. ಅಷ್ಟರಲ್ಲಿ ನಮ್ಮ ಚಿಕ್ಕಪ್ಪ ಹೊಲ್ದಕ್ಕೆ ಹೋಗಿತ್ತು. ಹೊಲ್ದಕ್ಕೆ ಹೋಗ್ಬಿಟ್ಟು ಕಡಲೆಕಾಯಿ ಎಲ್ಲ ಕಿತ್ಕೊಬಂದಿದ್ರು. ನೋಡ್ತಿರ್ಬೋದು ನಮ್ಮ ಚಿಕ್ಕಮ್ಮ ಎಲ್ಲ ಬಿಡಿಸ್ತಾ ಇದ್ದಾರೆ ಸ್ವಲ್ಪ ಸ್ವಲ್ಪ. ಆ ಒಂದು ಒಂದು ಕಾಲು ಕೆ ಒಂದು ಅರ್ಧ ಕೆ ಜಿ ಅಷ್ಟು ಆಗಿದ್ದು. ನಾನು ಸಾಯಂಕಾಲ ಬೇಯಿಸಿದ್ದೆ ಅವನ್ನ. ಮತ್ತು ನೆಕ್ಸ್ಟು ಮತ್ತು ಮಧ್ಯಾಹ್ನಕ್ಕೆ ಏನೂ ಅಡುಗೆ ಇರಲಿಲ್ಲ. ಒಂದು ನಾಲ್ಕು ಮೊಟ್ಟೆ ಬೇಯಿಸ್ಬಿಟ್ಟು ಸ್ವಲ್ಪ ಮೊಟ್ಟೆ ಸಾಂಬಾರನ್ನು ಮಾಡೋಣ ಅಂತೇಳ್ಬಿಟ್ಟು ಮೊಟ್ಟೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಐದು ಮೊಟ್ಟೆ ಬೇಯಿಸಿದ್ದೆ ನಾನು, ಅದರಲ್ಲಿ ನಮ್ಮ ಮಗ ಒಂದು ಮೊಟ್ಟೆ ತಿಂದಿದ್ದ, ಹಾಗಾಗಿ ನಾಲ್ಕು ಮೊಟ್ಟೆ ಇದು ಸಾಕು, ಒಂದು ಟೈಮ್ ಸಾಕಾಗುತ್ತೆ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅಂದರೆ, ನಾನು ಫಸ್ಟ್ ಮೊಟ್ಟೆ ಬೇಯಿಸಿ ಆಮೇಲೆ ಲಾಸ್ಟಿಗೆ ಮೊಟ್ಟೆ ಸಾಂಬಾರಲ್ಲಿ ಹಾಕ್ತೀನಿ. ಕೆಲವರು ಎಲ್ಲ ಸಾಂಬಾರೆಲ್ಲ ಆದಮೇಲೆ ಅವ್ರು ಮೊಟ್ಟೆ ಡೈರೆಕ್ಟಾಗಿ ಅದ್ರಲ್ಲಿ ಒಳಗೆ ಸುರಿತಾರೆ, ಆದರೆ ನಾನು ಆ ಥರ ಮಾಡಲ್ಲ. ಅದು ಆ ಥರ ಟೇಸ್ಟನ್ನು ಚೆನ್ನಾಗಿರುತ್ತೆ, ಇದೂ ಚೆನ್ನಾಗಿರುತ್ತೆ. ನಾನು ಮೊಟ್ಟೆ ಬೇಯಿಸಿದ್ದೆ, ಅದ್ರಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ ಹಾಕಿ, ಒಂದು ಸ್ವಲ್ಪ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಟೊಮೊಟೊ ಇತ್ತು ಹಾಕಿ ಮಾಡಿ ಹಾಕಿ ಎಲ್ಲ ಫ್ರೈ ಮಾಡ್ಕೊತಾಯಿದ್ದೆ. ಆದರೆ ಕೊತ್ತಂಬರಿ ಸೊಪ್ಪು ಏನೂ ಇರಲಿಲ್ಲ, ಇರಲಿ ಬಿಡು ಪರವಾಗಿಲ್ಲ ಅಂತೇಳ್ಬಿಟ್ಟು ಸುಮ್ಮನೆ ಆದೆ. ಆದರೆ ಇವಾಗ ಕೊತ್ತಂಬರಿ ಸೊಪ್ಪು ಬಂದುಬಿಟ್ಟು ಒಂದು ಕಟ್ಟು ಬಂದುಬಿಟ್ಟು ಹತ್ತು ರೂಪಾಯಿ. ಅದು ಕಾ ಕಟ್ ನೋಡಿದ್ರೆ ಇಷ್ಟೇ ಇಷ್ಟಿರುತ್ತೆ. ಬಿಡಪ್ಪ ಸುಮ್ಮನೆ ಅದಕ್ಕೆ ಯಾಕೆ ಇದು ಮಾಡೋದು, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಸಿಂಪಲಾಗೆ ಮಾಡ್ತಾಯಿದ್ದೀನಿ. ಏನೂ ಇದಿಲ್ಲ, ಒಂದು ಒಂದು ಒಂದೊತ್ತು ಒಂದು ಟೈಮ್ ಹೊಟ್ಟೆ ತುಂಬಿದ್ರೆ ಸಾಕು ಅನ್ನೋ ಸ್ಥಿತಿ ನಮ್ದು ಈಗ ಅಷ್ಟೇ. ನೋಡ್ಬೋದು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಫ್ರೈ ಆದಮೇಲೆ ಮತ್ತೆ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಅದು ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಸ್ವಲ್ಪ ಅದು ಒಂದು ಮೂರು ನಾಲ್ಕು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು ಅದನ್ನು. ಇದನ್ನು ಮಾಡಿದ್ಮೇಲೆ ಜಾರ್ ತೊಳೆದ್ಬಿಟ್ಟು ನೀರು ಹಾಕಿ ಒಂದು ನಮ್ಗೆ ಎಷ್ಟು ನೀರು ಬೇಕೋ, ಅಂದರೆ ನಮ್ಗೆ ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿ, ಇಲ್ಲ ಸ್ವಲ್ಪ ತೆಳು ಬೇಕಂದರೆ ತೆಳು ಮಾಡ್ಕೋಬೋದು. ನಾನು ಜಾಸ್ತಿ ತೆಳು ಮಾಡೋಕ್ಕೆ ಹೋಗಲ್ಲ, ಯಾವುದೇ ಸಾಂಬಾರಾಗಲಿ ನಾನು ಜಾಸ್ತಿ ತೆಳು ಮಾಡೋಕ್ಕೆ ಹೋಗಲ್ಲ. ಸ್ವಲ್ಪ ಮಂದ ಇರಬೇಕು, ಒಂದು ಸ್ವ ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಥರ ಇರಬೇಕು, ಹಂಗಿದ್ರೇ ಚೆನ್ನಾಗಿರುತ್ತೆ ಟೇಸ್ಟು. ಆ ಥರ ಇವಾಗ ಜಾರಲ್ಲಿ ತೊಳೆದ್ಬಿಟ್ಟು ನೀರೆಲ್ಲ ಹಾಕ್ತಾಯಿದ್ದೀನಿ. ನೀರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಕುದಿ, ಒಂದೆರಡು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ತೀನಿ ಅದನ್ನು. ನೋಡ್ಬೋದು ನೀವು ಯಾವ ಥರ ಮಾಡ್ತೀರ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಇನ್ನೊಂದು ಸರಿನೂ. ಯಾರು ಜಾಸ್ತಿ ವ್ಯೂಸ್ ಹೋಗ್ತಾ ಇಲ್ಲ, ಯಾಕಂದರೆ ನಾನು ಡೈಲಿ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಹೋಗ್ತಿತ್ತೇನೋ, ಆದರೆ ನನ್ನ ಮಗನಿಗೋಸ್ಕರ ನಂಗೆ ಮಾಡೋಕ್ಕಾಗ್ತಾಯಿಲ್ಲ, ಅದೇ ರೀಸನ್ ಅಷ್ಟೇ. ಈಗ ಲಾಸ್ಟಲ್ಲಿ ಎಗ್ ಮಸಾಲ ಇತ್ತು, ಒಂದು ಸ್ವಲ್ಪ ಎಗ್ ಮಸಾಲ ಹಾಕ್ತೀನಿ. ಆ ಟೇಸ್ಟೇ ಒಂಥರ ಡಿಫ್ರೆಂಟ್ ಬಂದುಬಿಡುತ್ತೆ ಆ ಮಸಾಲ ಹಾಕಿದ್ಮೇಲೆ, ತುಂಬ ಟೇಸ್ಟ್ ಇರುತ್ತೆ. ಸ ಒಂದು ಸ್ವಲ್ಪನೇ ಹಾಕಿದ್ದು, ಒಂದು ಸ್ಪೂನ್ ಅಷ್ಟು ಅಷ್ಟೇ ಹಾಕಿದ್ದು. ಮತ್ತು ನಾವು ಮುಂಚೆನೇ ಸಹ ಮಸಾಲೆ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಜಾಸ್ತಿ ಅದೇ ಸ್ಮೆಲ್ ಬಂದುಬಿಡುತ್ತೆ ಅಂತೇಳಿ ಇದೇನು ಹಾಕ್ಬೇಕಂದ್ರೆ ಹಾಕ್ಬೇಕಷ್ಟೇ. ಇದು ಸ್ವಲ್ಪ ಫ್ಲೇವರ್ಗೋಸ್ಕರ ಅಷ್ಟೇ. ನೋಡ್ತಿರ್ಬೋದು ಎಲ್ಲ ಚೆನ್ನಾಗಿ ಸ್ವಲ್ಪ ಕುದಿ ಬಂತು. ಕುದಿ ಬಂದಮೇಲೆ ಈ ಕಡೆ ಮೊಟ್ಟೆ ಎಲ್ಲ ಸುಲಿದಿಟ್ಕೊಂಡಿದ್ದೆ. ಸುಲಿದಿಟ್ಕೊಂಡ್ಮೇಲೆ ಇವಾಗ ನೋಡ್ಬೋದು ಎಲ್ಲ ಚೆನ್ನಾಗಿ ಒಂದೆರಡು ಕುದಿ ಮೂರು ಕುದಿ ಬಂದಿತ್ತು. ಬಂದಮೇಲೆ ಇನ್ನೇನು ಮೊಟ್ಟೆ ಎಲ್ಲ ಸ್ವಲ್ಪ ಚಿಕ್ಕದಾಗೆಲ್ಲ ಕಟ್ ಮಾಡಿಕೊಂಡು ಪೀಸ್ ಪೀಸ್ ಮಾಡಿಕೊಂಡು ಹಾಕ್ತಾಯಿದ್ದೇನೆ. ಅಂದರೆ ಉಂಡುಂಡೆ ಹಾಕಿದ್ರೆ ಅದಕ್ಕೆ ಮಸಾಲೆ ಖಾರ ಏನು ಹಿಡಿಯಲ್ಲ. ಈ ಥರ ನಾವು ಎಲ್ಲ ಹೋಳು ಮಾಡಿಕೊಂಡು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಎಷ್ಟು ಸಲ ಎಷ್ಟೇ ತೆಳುವಿದ್ರೂ ಸಾಂಬಾರು ಒಂದು ಸ್ವಲ್ಪ ಮಂದ ಥರ ಆಗುತ್ತೆ ಲಾಸ್ಟ್ಗೆ ಇವೆಲ್ಲ ಮೊಟ್ಟೆ ಎಲ್ಲ ಹಾಕಿದ್ಮೇಲೆ. ಅದೇನು ಸ್ ಜಾಸ್ತಿ ಒಡೆ ಒಡೆಯೋದು ಮತ್ತು ಅದೆಲ್ಲ ಸಪ್ರೇಟ್ ಸಪ್ರೇಟ್ ಆಗೋದು ಆ ಥರ ಎಲ್ಲ ಆಗಲ್ಲ, ಚೆನ್ನಾಗಿರುತ್ತೆ. ಇವಾಗ ನೋಡಿ ಹಾಕ್ಬಿಟ್ಟು ಜಾಸ್ತಿ ಅದನ್ನು ಇದು ಮಾಡಬಾರ್ದು. ಒಂದು ಕಡೆ ಸಾಂಬಾರು ಮಾಡ್ಕೊಂತ ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೆ. ಆಗಲೇ ಅಕ್ಕಿಯೆಲ್ಲ ಫುಲ್ ಬೆಂದೋಗಿದ್ದು. ಒಂದು ಸ್ವಲ್ಪ ಹಿಟ್ಟಾಕಿ ಚೆನ್ನಾಗಿ ಒಂದು ಹತ್ತು ಒಂದು ಐದು ಆರು ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು ಮುದ್ದೆ ತೋರಿಸಿದೆ. ಚೆನ್ನಾಗಿತ್ತು ಸಾಂಬಾರು, ಮುದ್ದೆ ಮಾತ್ರ ಸೂಪರಾಗಿತ್ತು. ಇದೇ ಇವತ್ತಿನ ವ್ಲಾಗ್ ಆಗಿರುತ್ತೆ. ನೋಡಿಬಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಇಲ್ಲಿಗೆ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್.